ಇತ್ತೀಚಿನ ದಿನಗಳಲ್ಲಿ ವಿರೋಧ ಪಕ್ಷದ ನಾಯಕರಾದ ಛಲವಾದಿ ನಾರಾಯಣ ಸ್ವಾಮಣ್ಣವರು ಕುರುಬ ಸಮುದಾಯದ ಬಗ್ಗೆ ಕೇವಲವಾಗಿ ಮಾತಾಡ್ತಾರೆ. ಅವ್ರ ಮೇಲೆ ಈಗಾಗಲೇ FIR register ಆಗಿದೆ. ಛಲವಾದಿ ನಾರಾಯಣ ಸ್ವಾಮಣ್ಣವರೇ, ನೀವು ವಿರೋಧ ಪಕ್ಷದ ಸ್ಥಾನದಲ್ಲಿದ್ದೀರಾ, ಮೋಸ್ಟ್ಲಿ ನೀವು ಅಧ್ಯಯನ ಮಾಡ್ತೀರಾ ಅಂತ ನನಗೆ ಅಂದ್ಕೊಂಡಿದ್ದೆ. ಬಟ್ ನಿಮ್ಮ ಸ್ಟೇಟ್ಮೆಂಟ್ ನೋಡಿದ್ರೆ ನೀವೇನ ಓದೋದೇ ನಿಲ್ಲಿಸ್ಬಿಟ್ಟಿದ್ದೀರಾ. ಯಾಕೆ ಅಂದರೆ ಸರ್, ತಮಗೆ ಗೊತ್ತಿರಲಿ, 1977ವರೆಗೂ, 1977ರವರೆಗೂ ಕುರುಬ ಸಮುದಾಯ STಯಲ್ಲೇ ಇತ್ತು. ಕುರುಬ ಸಮುದಾಯ 1977ರವರೆಗೂ ಕುರುಬ ಸಮುದಾಯ STಯಲ್ಲೇ ಇದ್ದಿದ್ದು. 1977ರಲ್ಲಿ ಬ್ಯಾಕ್ವರ್ಡ್ ಕ್ಲಾಸ್ ಚೇರ್ಮನ್ ಆಗಿ LG Havanur, justice LG Havanur ಅವರು ಏನು ಮಾಡ್ತಾರೆ, ST ಸಮುದಾಯದಲ್ಲಿದ್ದ ಕುರುಬ ಸಮುದಾಯವನ್ನ ಮೋಸ್ಟ್ ಬ್ಯಾಕ್ವರ್ಡ್ ಕ್ಲಾಸ್ ಕ್ಯಾಟಗರಿ ಅಂತ ST ಇಂದ ತೆಗೆದು ಮೋಸ್ಟ್ ಬ್ಯಾಕ್ವರ್ಡ್ ಕ್ಯಾಟಗರಿಗೆ ಹಾಕ್ತಾರೆ. ಅಂದ್ರೆ 1977ವರೆಗೂ ST ಯಲ್ಲಿದ್ದ ಕುರುಬ ಸಮುದಾಯ ಮೋಸ್ಟ್ ಬ್ಯಾಕ್ವರ್ಡ್ ಕ್ಲಾಸ್ ಕ್ಯಾಟಗರಿಗೆ ಬರುತ್ತೆ. ಇದು ನಡೆದ ಡೆವಲಪ್ಮೆಂಟ್. ಈಗ ಕುರುಬ ಸಮುದಾಯದವ್ರು ಏನು ಕೇಳ್ತಾ ಇದ್ದಾರೆ, ಸರ್ ಸಿನ್ಸ್ ಇಂಡಿಪೆಂಡೆನ್ಸ್ ನಾವು ST ಯಲ್ಲಿದ್ವಿ, ಸೊ ದಯವಿಟ್ಟು STಗೆ ಹಾಕ್ಕೊಡಿ ಅಂತ ಒಂದು ರೆಕಮೆಂಡೇಶನ್ ಕೊಟ್ಟಿದ್ದಾರೆ. ಇದನ್ನ ತೀರ್ಮಾನ ಮಾಡಬೇಕಾಗಿರೋದು ಸೆಂಟ್ರಲ್ ಗೌರ್ಮೆಂಟು ಮತ್ತು ಸೆಂಟ್ರಲ್ ಏಜೆನ್ಸೀಸು. ಅವ್ರು ಏನು ಹೇಳ್ತಾರೋ ಹೇಳಿ. ಅದು ಬಿಟ್ಟು ನಮ್ಮ ಛಲವಾದಿ ನಾರಾಯಣ ಸ್ವಾಮಣ್ಣವರು ಕುರುಬ ಸಮುದಾಯದ ಕಾಂಟ್ರಿಬ್ಯೂಷನ್ ಬಗ್ಗೆ ಛಲವಾದಿ ನಾರಾಯಣ ಸ್ವಾಮಣ್ಣವ್ರಿಗೆ ಗೊತ್ತಿಲ್ಲ ಅನ್ಸುತ್ತೆ. ಅಣ್ಣ, ದಕ್ಷಿಣ ಭಾರತವನ್ನ ಸರಿಸುಮಾರು 325 ವರ್ಷಗಳ ಕಾಲ ಕುರುಬರು ರೂಲ್ ಮಾಡಿರೋದು. ಈ ರಾಜ್ಯಕ್ಕೆ ಅತಿ ಹೆಚ್ಚು ಬಡ್ಜೆಟ್ ಕೊಟ್ಟಿದ್ದು ಕುರುಬ ಸಮುದಾಯದ ಧೀಮಂತ ನಾಯಕ, OBCಯ ಟಾಲೆಸ್ಟ್ ಲೀಡರ್ ಸಿದ್ದರಾಮಯ್ಯ ಸಾಹೇಬರು. ಕುರುಬ ಸಮುದಾಯದವರು ಸರ್, ಸಿಪಾಯಿ ದಂಗೆ ಆದಾಗ ಬ್ರಿಟಿಷರಿಗೆ ಮತ್ತೆ ಕುರುಬರಿಗೆ ಗಲಾಟೆ ಆಗುತ್ತೆ. ಕುರುಬರು ರೆಬಲ್ಟ್ ಆಗಿದ್ದಕ್ಕೆ ಬ್ರಿಟಿಷರು ಕುರುಬರನ್ನ ನೋಡಿ ಹೆದರ್ತಾರೆ. ಇದು ನಾನು ಹೇಳಿದ್ದಲ್ಲ, ಕರ್ನಾಟಕ ವಿಶ್ವವಿದ್ಯಾಲಯದ ರಿಸರ್ಚ್ ಪೇಪರ್ ಹೇಳುತ್ತೆ. ಆ ರಿಸರ್ಚ್ ಪೇಪರ್ನ ನಾನು ತಮಗೂ ಮಾಧ್ಯಮದ ಸ್ನೇಹಿತರಿಗೆ ಫಾರ್ವರ್ಡ್ ಮಾಡ್ತಾ ಇದ್ದೀನಿ. ಅಂದ್ರೆ ಇವತ್ತು ಕುರುಬ ಸಮುದಾಯ ಬರೀ ಕರ್ನಾಟಕದಲ್ಲ ಸರ್, ಇಲ್ಲಿ ಸರಿಸುಮಾರು 9.3% ಕರ್ನಾಟಕದ ಪಾಪ್ಯುಲೇಷನ್ ಅಲ್ಲಿ ಇದೆ ಅಂತ ಡೇಟಾ ಹೇಳುತ್ತೆ. ಇವತ್ತು ಕುರುಬರನ್ನ ಮಹಾರಾಷ್ಟ್ರದಲ್ಲಿ ದಾಂಗರ್ಸ್ ಅಂತ ಕರಿತೀವಿ, ರೈಕಾಸ್ ಅಂತ ಗುಜರಾತ್ ಅಲ್ಲಿ ಕರಿತೀವಿ, ದೇವಾಸಿಸ್ ಅಂತ ರಾಜಸ್ಥಾನಲ್ಲಿ ಕರಿತೀವಿ, ಕದಾರಿಯಾಸ್ ಅಂತ ಹರಿಯಾಣದಲ್ಲಿ ಕರಿತೀವಿ. ಇವತ್ತು ದೇಶದಲ್ಲಿ ಅವ್ರದೇ ಆದ ರೆಪ್ರೆಸೆಂಟೇಷನ್ ಇದೆ. ಛಲವಾದಿ ನಾರಾಯಣ ಸೋಮಣ್ಣ, ಪ್ರತಿಯೊಬ್ಬರು ಅವರ ಸಮುದಾಯಕ್ಕೋಸ್ಕರ, ರಿಸರ್ವೇಷನ್ಗೋಸ್ಕರ ಅವ್ರು ಫೈಟ್ ಮಾಡ್ತಾರೆ. ನೀವು ಯಾಕೆ ಒಂದು ಅತಿ ಹೆಚ್ಚು ಪ್ರಬಲವಾಗಿರೋ ಒಂದು ಸಮುದಾಯದ ಬಗ್ಗೆ ಕೇವಲವಾಗಿ ಮಾತಾಡ್ತೀರಾ? ಈಗ ನಾನು ಒಂದು ಹಿಂದುಳಿದ ಸಮಾಜದ ಬಲಿಜ ಸಮುದಾಯದ ಸರ್, ನನ್ನ ಕಮ್ಯುನಿಟಿ 2A ಇತ್ತು. ಕಾರಣಾಂತರಗಳಿಂದ 2A ಇಂದ ನನ್ನ ಕಮ್ಯುನಿಟಿ ಆಚೆ ಬಂತು. ನಮ್ಮನ್ನೀಗ 3Aಗೆ ಹಾಕಿದ್ದಾರೆ.
ನಾವು ತುಂಬಾ ವರ್ಷಗಳಿಂದ, ನಾನು ಚಿಕ್ಕವನಾಗಿದ್ದಾಗಿಂದ ನಮ್ಮ ಸಮುದಾಯದ ಹಿರಿಯರು ಫೈಟ್ ಮಾಡ್ತಾರೆ ಇದ್ದಾರೆ. ನಾವೀಗ ಎಜುಕೇಶನ್ 2A ಅಲ್ಲಿದ್ದೀವಿ. ನಾವೀಗ ಎಂಪ್ಲಾಯ್ಮೆಂಟ್ಗೂ ನಮ್ಮ ಸಮುದಾಯದ ಮಕ್ಕಳಿಗೋಸ್ಕರ 2A ಕೇಳ್ತಾ ಇದ್ದೀವಿ. ನಾನು ಈಗ ಮುಖ್ಯಮಂತ್ರಿಗಳನ್ನ ಒತ್ತಾಯಿಸ್ತಿದ್ದೀನಿ, ಸರ್, ನಮ್ಮನ್ನು 2Aಗೆ ಹಾಕೊಡಿ ಸರ್, ಅವಕಾಶ ಮಾಡಿಕೊಡಿ ಸರ್. ಮೊನ್ನೆ ಬ್ಯಾಕ್ವರ್ಡ್ ಕ್ಲಾಸ್ ಕಮಿಷನ್ ರಿಪೋರ್ಟಲ್ಲೂ ಮೀಟಿಂಗಲ್ಲೂ ನಾನು ರಿಕ್ವೆಸ್ಟ್ ಮಾಡಿದ್ದೀನಿ. ಅವ್ರವ್ರ ಸಮುದಾಯಕ್ಕೆ ಅವ್ರು ಫೈಟ್ ಮಾಡ್ತಾರೆ. ಕುರುಬ ಸಮುದಾಯದವ್ರು ST ಕೇಳ್ತಾ ಇದ್ದಾರೆ, ಅದು ಕೇಂದ್ರಕ್ಕೆ ಬಿಟ್ಟಿದ್ದು. ಛಲವಾದಿ ನಾರಾಯಣ ಸ್ವಾಮಣ್ಣ ಯಾಕೆ ಮೂಗು ತೋರಿಸ್ತಾರೆ? ಹೋಗ್ಲಿ, ಅವ್ರಿಗೆ ಗೊತ್ತಿದ್ಯಾ ಕುರುಬ ಸಮುದಾಯದ ಕಾಂಟ್ರಿಬ್ಯೂಷನ್ ಬಗ್ಗೆ? ದಯವಿಟ್ಟು ಛಲವಾದಿ ನಾರಾಯಣ ಸ್ವಾಮಣ್ಣ, ನೀವು ವಿರೋಧ ಪಕ್ಷದ ನಾಯಕರಿದ್ದೀರಾ, ಸ್ವಲ್ಪ ಓದ್ಕೊಳ್ಳಿ. ಓದ್ಕೊಂಡ್ರೆ ಅನುಕೂಲ ಆಗುತ್ತೆ. ಏಕಾಏಕಿ ಬಾಯಿಗೆ ಬಂದಿದ್ದು ಮಾತಾಡ್ತೀರಾ. ಅಸ್ತಿತ್ವದ ಕೊರತೆ ಆದಾಗ ಹೀಗೆ ಆಗೋದು ಛಲವಾದಿ ನಾರಾಯಣ ಸ್ವಾಮಿ.